ಲೇ ಮಾತಾಡ್ಸುದ್ಲ?
ಹಾಂ ಮಾತಾಡ್ಸಿದ್ಲಲ್ಲ ಬಂದಕ್ಷಣವ ಈಗ ಬಂದ್ರ ಅಂದ್ಲು. ಊಟ ಗೀಟ ಈಗ ಕೊಟ್ಲಕ್ಕ ಸುಮ್ಕಿರಿ ಏನಿಲ್ಲ.
ಓ ಸರಿ ಸರಿ ಹಂಗಾರೆ, ನಾನೆಲ್ಲೋ ಮಾತಾಡ್ಸೋಳೋ ಇಲ್ವೋ ಅಂತಿದ್ದೆ.
ಅಯ್ಯೋ ಗಂಡ ಹೆಂಡ್ತಿ ಜಗಳ ಅದೇನೋ ನೆಕ್ಕಿಲ್ವ ಉಂಡು ಮಲ್ಗ ಗಂಟ ಅಂತ ಚೆನ್ನಾಗ್ತಾರೆ ಸುಮ್ಕಿರಿ ಅವರೇ. ನಾವೇ ಯಾಕೆ ಮುದ್ದೆ ಕೊಡ್ಬೇಕು? ಏನಿಲ್ಲ ಊಟ ಗೀಟ ಈಗ ಕೊಡ್ಲಕತ್ತ ಅವಳೆಯ.
ಸರಿ ಸರಿ ಹಂಗೋ ಚೆನ್ನಾಗಿರ್ಲಿ ಕಣವ. ಐ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು ಕಲೆ, ಏನೋ ಎಂತೋ ಅಂದ್ಕೊಂಡು. ಆ ಬಡ್ಡತ್ತದು ನೋಡು, ಕೊನ್ಗುವೆ ಅವನ ಕೈಲೇ ಬೆಂಕಿಗೆ ಬೆಂಕಿ ಇಡ್ಸ್ಕೊಂಡವಳಲ್ಲೇ, ಅದು ಎಂಥ ಬಡ್ಡಿ ಇರಬೇಕು ಅದು.
ಹುಟ್ಟು ಚೆಂಗ್ಳು ಮುಂಡೆವು ಇನ್ನೇನು ಹುಟ್ಟು ಚೆಂಗ್ಳು ಮುಂಡೆವಾಗಿರತ್ತೆ ತಾನೆ. ಎಲ್ಲಾರೇ ಮದುವೆ ಆಗಿರೋ ಸವಾಸಕ್ಕೆ ಹೋಗ್ಬೇಕು ಅನ್ಕೊಂಡು ಬೇರೆದಾಗಿರು ಇರ್ತಾನೆ ಬಿಟ್ಟು ನನ್ನ ಮಗಳ ಜೀವನ ಹಾಳು ಮಾಡಕ್ ನೋಡಿದ್ದು.
ಏನಾರೇ ಅಲ್ಲಿ ಬಡ್ಡೆ ಅಂತೂ ನಿಜವಾಗ್ಲೂ ಹುಟ್ಟು ಚೆಂಗ್ಳು ಬಡ್ಡೆವು ಕಲೆ ಮಾತ್ರ. ನೀನೇನಾರ ಅನ್ಕೋ, ಹುಟ್ಟು ಚೆಂಗ್ಳು ಮುಂಡೆವು.
ಇನ್ನೊಂದು ಚೆಂಗ್ಳು ಮುಂಡೆವಲ್ದಾದ್ರೆ ಒಳ್ಳೆ ಮುಂಡೆವಾಗಿದ್ರೆ ಈ ಕೆಲಸ ಮಾಡ್ತಿದ್ವಾ? ಚೆಂಗ್ಳು ಬೇವರ್ಷಗಳಾಗಿರತ್ತೆ ಕಣೆ ಹೇಳು ಈ ಕೆಲಸ ಮಾಡಿದ್ದು. ತೋಳ್ಗುದ್ಲು ಬಿಡು, ಹೇಳಂತದ್ರಲ್ಲಿ ಬಂದು ಹೋಗ್ನಿಲ್ವಾ? ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಯ್ತದೆ ನಂಗೆ. ಏಳಂತ ಸಾವು ಬಂದು ಹೋಗ್ನಿಲ್ವ ಹೇಳು ಯಾಕೆ ಕೊಟ್ಟಿ?
ಹೆಂಗಾರ ಆಳ್ ಬಿದ್ದು ಹೋಗ್ಲಾಕು. ಯಾಕಂಗೆ ಫೋನ್ ಇಟ್ಕೊಂಡು ಕೂತಿದ್ದೀಯೇ?
ಅವೇನು ಕವಿತನ ಫೋನ್ ಮಾಡೋದ ಅಂತ ಅವಳು ನಾಗಕ್ಕ ಹಬ್ಬಕ್ಕೆ ಹೇಳಿದ್ವಂತೆ, ಅದಕ್ಕೆ ಅಂತಿತ್ತು. ಫೋನ್ ಮಾಡಿ ಒಂದು ಹಬ್ಬಕ್ಕೆ ಕರ್ದಿಲ್ಲ, ಇಲ್ಲ ಬಂದು ಹೇಳ್ಬಿಟ್ಟೋಗಿಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಿತ್ತು.
ಓ ಅದೇ ಕವ್ವ, ಕರೆದನೇ ಇದ್ದಾಳ ಒಬ್ಬ ಮಗಳನ್ನ ಕರ್ದಿ ಬೌಣಿಸ್ತಾನೆ ಇದ್ದಾಳ, ಹಾಕು ಕರಿತಾಳೆ ಕತೆ.
ಇನ್ಯಾವಾಗ್ರಿ ಕರೆಯೋದು? ಕರೆದ್ರು ಕರೀಲಿ, ಕರೆದಾರೆ ಇರ್ಲಿ, ಕರೆದ್ರೆ ಅಲ್ಲಿ ಬಂದಾಗ ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಲಿ. ಕರೀನಿಲ್ವಾ ನಮ್ಮ ಮನೆಗೆ ಬರಲಿ ನೋಡು. ಅವ್ರ ಮಗಳನ್ನಾದ್ರೆ ಅವರು ಆಸೆಯಿಂದ ಕರೆಯೋದು ಬೌನ್ಸೋದು ಮಾಡ್ತಾರೆ. ನಮ್ಮನ್ನ ನಮ್ಮ ಅವ್ವ ಅಪ್ಪ ಮಾಡಿದ್ರೆ ನಾವೇನು ಮಾಡ್ತಿದ್ದೋ? ನಾನೇನು ಜಗಳಕ್ಕೆ ಹೋಗಿದ್ದೆ ಅವ್ರ ಕೊಟ್ಟೆ, ಅವ್ರ ಆಡ್ಕೊಂಡು ನಮ್ಮನ್ನ ಬಿಟ್ರಲ್ಲ ಅಂತ ಅನ್ಸ್ಕೊಳ್ಳೋದು ಅದ್ಯಾಕೆ ಬೇಕು? ಅದಕ್ಕೆ ಮರೆಯ ಫೋನ್ ಮಾಡಿ ಅದಕ್ಕೆ ಅರುಣಂಗೆ ಇವನ್ಗೆ ಅಶೋಕನ್ಗೆ ಫೋನ್ ಮಾಡಂಗ ಅಂತೀನಿ, ಹಬ್ಬದ ದಿವಸ ಬಪ್ಪ ಓದ್ಲಂತೆ ಕರ್ಕೊಂಡು ಅಂತ.
ಮಾಡಿ ಹೇಳು, ಈಗೇನು ಬೇಡ ಅನ್ನ ಮಾಡಿ ಹೇಳು ಬರ್ಲಂತೆ. ಹೇಳ್ತಾನೆ ಇದ್ದಾಳಾಕು, ಹೋಗಿ ಹೇಳ್ಬಿಟ್ಟು ಬರ್ತಾಳೆ ಕತೆ. ಮಗಳನ್ನ ಬಿಟ್ಬಿಟ್ಟಾಳೆ, ಹೇಳ್ತಾಳೆ ಹೇಳ್ತಾಳೆ ಕತೆ. ಹೇಳಿದ್ರೆ ಬಂದರು ಬರ್ಲಾಕು, ಮಾಡಿರ್ತೀವಲ್ಲ, ಇಲ್ಲೂ ಉಣ್ಲಿ ಅಲ್ಲೂ ಉಣ್ಲಿ, ಯಾರು ಬೇಡ ಅಂದಿದ್ದಾರು. ಏನು ಬುಡ್ದಂಗೆ ಕಚ್ಕೊಂಡು ಏನು ಹಿಂಗೆ ಇರೋರಂಗಿದ್ರಲ್ಲ ಅಕ್ಕ ತಂಗಿರಂಗೆ ಹಿಂಗೆ ಮಾಡ್ಕೊಂಡಿದ್ದೀರಲ್ಲ ಈಗ.
ಕಂಡಿದ್ನ ಹಿಂಗಾಯ್ತದೆ ಅನ್ಬಿಟ್ಟು ಕಂಡಿದ್ನ ಹೇಳಿ ನಿಯತ್ತಿಲ್ದವು ಇನ್ನೇನು.
ಅಯ್ಯೋ ನಮ್ಗೆ ಯಾಕೆ ಸುದ್ದಿ ಕಟ್ಕೊಂಡು ಅವಳು ಕರೆದ್ರೆ ಎಷ್ಟು ಬಾ ಉಣ್ಸ್ರಷ್ಟು ಅವಳ ಮಗಳನ್ನ. ಈಗ ಸೌಮ್ಯ ಬಂದವಳೆ ಅಲ್ವಾ ನೋಡು, ನಮ್ಮಪ್ಪ ಅವ್ವ ಆಗಿದ್ರೆ ನಮ್ಮ ಕರೀತಾನೆ ಇರ್ತೀರ ಅಂತ ಅನ್ಕೊಳ್ಳೋದು ಬೇಡ. ಎರಡೊಂದು ಎಣಿಸ್ತಾರೆ ಅನ್ನೋದು ಅನ್ಸ್ಕೊಳ್ಳೋದು ಬೇಡ. ಫೋನ್ ಮಾಡಿ ಒಂದು ಮಾತಂಗೆ ಅಂದ್ಬಿಡು ಅತ್ತಗೆ.
ಅಕ್ಕೆಯ ಮೊದಲು ಅಶೋಕನ್ ಫೋನ್ ಮಾಡೋದು, ಆಮೇಲೆ ಬೇಕಾ ಸೋಮನ್ ಮಾಡಕ್ಕಾಯ್ತದೆ ಇವಳಿಗೆ ಕವಿತನ್ಗೆ ಅಲ್ವಾ?
ಹ್ಞೂ ಅವನು ಕೆಲ್ಸ ಕೆಲ್ಸಕ್ಕೆ ಹೋಗಿದ್ದಾನೇನೋ,
ಕೆಲ್ಸಕ್ಕೆ ಹೋದ್ರೆ ಏನು ಫೋನ್ ತಗೊಂಡು ಹೋಗ್ದಂಗೆ ಹೋಗಿದ್ದಾನ? ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ನೀವು ಹಂಗ ಅನ್ಬಿಡಿ.
ಮಾತಾಡ್ಬಿಟ್ಟು ಕೊಡಿಲಿ, ನಾನು ಮಾತಾಡ್ತೀನಿ.
ಸರಿ ಆಯ್ತು. ಅಲ್ಲ
ಹಲೋ,
ಏನ್ ಮಾಡ್ತಿದ್ಯಾ ಅಶೋಕ?
ಓ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ಚೆನ್ನಾಗಿ. ಎಲ್ಲಿದ್ದಿ?
ಅತ್ತೆ, ನಾನು ಸ್ವಲ್ಪ ಹೊರಗಡೆ ಬಂದಿದ್ದೆ.
ಏನ್ ಕೆಲ್ಸ ಇತ್ತಾ?
ಇವತ್ತಿಲ್ಲ ಅತ್ತೆ, ಇವತ್ತು ರಜೆ ಇದೆ, ಬೇರೆ ಏನೋ ಕೆಲಸ ಇತ್ತು, ಹೊರಗಡೆ ಬಂದಿದ್ದೆ. ಚೆನ್ನಾಗಿದ್ದೀರಾ ಅತ್ತೆ? ಮಾವ ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗಾರ ಕಣಪ್ಪ.
ಅರುಣ ಏನೋ ಬಂದಂತೆ?
ಹ್ಞೂ ಬಂದದೆ ಬಂದದೆ.
ಸರಿ ಅತ್ತೆ, ಊಟ?
ಊಟ ಆಯ್ತಪ್ಪ. ದೀಪಾವಳಿಗೆ ಓದ್ಲಂತೆಯ ಊಟ ಗೀಟ ಹಬ್ಬ ನಿಮ್ಮನೆ ಸುಮಾರಾಗಿ ಮಾಡ್ಬಿಟ್ಟು ಓದ್ಲಂತೆಯ ಕರ್ಕಬಪ್ಪ. ಹಬ್ಬ ದಿವಸವ ಸೋಮೆನ ಅವಳಲ್ಲ ಇರ್ತಾಳಂತೆ ಕವಿತನುವೆ, ನೀನು ಇದ್ಬಿಟ್ಟು ಹೋಗಿವಂತೆ.
ಹಾಂ ಸರಿ ಅತ್ತೆ, ಆಯಿತು, ಬರ್ತೀವಿ.
ಬರ್ದಾನೆ ಇರ್ಬೇಡ, ಬಾ. ಹಾ.
ಬರ್ತೀವಿ ಬರ್ತೀವಿ ಅತ್ತೆ, ಖಂಡಿತವಾಗ್ಲೂ ಬರ್ತೀವಿ ಬಿಡಿ.
ಅವ್ರು ಫೋನ್ ಮಾಡಿದ್ರ ನಿಮ್ಮ ಅತ್ತಿಗೆಯವರು?
ಇಲ್ಲ ಅತ್ತೆ, ಏನು ಫೋನೆಲ್ಲ ಏನು ಮಾಡಿಲ್ಲಪ್ಪ, ಅದೇನೋ ಗೊತ್ತಿಲ್ಲ, ಏನು ಫೋನ್ ಏನು ಮಾಡಿಲ್ಲ ಒಟ್ಟಿಗೆ.
ಈಗ ಯಾಕೆ ಮಾಡಾರು ಫೋನ? ಅವತ್ತು ಬೇಕಾಗಿತ್ತು ಮನೆ ಕಟ್ಸ್ಕೊಳಗಂಟ ಅಳಿಮಯ್ಯ ಬೇಕಾಗಿತ್ತು, ಬದುಕು ಬಾಳ್ ಮಾಡ್ಕೊಳಕ್ ಅಳಿಮೈ ಬೇಕಾಗಿತ್ತು. ಈಗ ಯಾಕಪ್ಪ ಸಾಲ್ಗಾರ ಆಗಿದ್ದಿ? ಅವ್ರ ಸಾಲ ಹೊತ್ಕೊಂಡು ನೀನ್ ತೀರ್ಸ್ಕೊತ ಕೂತಿದ್ದಿ, ನಿನ್ಗೆ ಮನೆ ಬರಂದರ್ ಮಗ. ನಮ್ಮ ಅತ್ತೆ ಚಾಡಿ ಕೊಟ್ಟಾಳು ಅಂತ ಅದ್ರ ಸಿಕ್ಕಿಲ್ಲ. ಮನೆ ಮೇಲೆ ಲೋನ್ ತೆಗೆದ್ಬಿಟ್ಟು ಮೊದ್ಲು ತೀರ್ಸು ನೀನ್ ಸಾಲ್ವ ತೀರ್ಸ್ಕೊಂಡು ಹೋಗಿ, ಉಳ್ಸ್ಕೊಂಡು ಉಳ್ಸ್ಕೊಳ್ಳಿ, ಉಳ್ಸ್ಕೊಳ್ದಾರ ಆಳ್ ಬೀಳ್ಸ್ಕೊಳ್ಳಿ, ನಮ್ಗೇನು ಅಂದ್ಬಿಟ್ಟು ಸುಮ್ಮನಿರು ನೀನು.
ಏನೋ ಅತ್ತೆ, ಏನು ಮಾಡೋದು, ನಾವೇನೋ ಒಂದು ಒಳ್ಳೇದಾಗ್ಲಿ ಅಂತ ಮಾಡ್ತೀವಿ, ಆದರೆ ಜನಗಳಿಗೆ ಸ್ವಲ್ಪನೂ ಅರ್ಥನೇ ಆಗಲ್ವಲ್ಲ ಅತ್ತೆ, ನಾವೇನು ಮಾಡೋಕೆ ನಿಂತದ್ದು?
ನಿಯತ್ತಿಲ್ದವು ಕತ್ ಮಾಡ್ ಮಗ, ನೀನ್ ಏನಾರು ಅನ್ಕೋ. ನಿಯತ್ತಿಲ್ದವು ಎಷ್ಟ್ ಮಾಡಿದ್ರು ಅಷ್ಟೇ, ನಿಯತ್ತು ಅನ್ನೋದು ಬರಕಿಲ್ಲ ಅವ್ರಿಗೆ ಕಣ. ಮತ್ತೆ ಹಿಂಗ ಅಂತಾಳೆ ಅಂತ ಬೇಜಾರ್ ಮಾಡ್ಕೋಬೇಡ ನೀನು. ನಿನ್ಗೆ ಮನೆ ಬರಂದರ್ ಮಗ.
ಹೌದು ಅತ್ತೆ, ನನಗೂ ಅಷ್ಟೇ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅತ್ತೆ, ಒಂದು ದಿನ ರಜೆ ಹಾಕೊಳಕ್ಕಾಗ್ತಾಯಿಲ್ಲ ನನಗೆ ನಿಜವಾಗ್ಲೂ. ಒಂತಾಗ ಹೋಗಂಗಿಲ್ಲ ಬರೋಂಗಿಲ್ಲ, ಸಖತ್ ಬೇಜಾರಾಗೋಗಿದೆ. ಅಟ್ಲೀಸ್ಟ್ ಇಲ್ಲಿ ಇಷ್ಟೆಲ್ಲ ಮಾಡಿದ್ರು ಅವ್ರಿಗೆ ಸ್ವಲ್ಪ ನಿಯತ್ತು ಅನ್ನೋದು ಇಲ್ವಲ್ಲ ನೋಡಿ. ಆ ಇನ್ನೇ ನೀನು ನಾಳೆ ಒಂದಿನ ಕಳೆದ್ರೆ ನಾಡ್ದು ಹಬ್ಬ, ಒಂದು ಫೋನ್ ಮಾಡಿ ಬನ್ನಿ ಅಂತ ಹೇಳೋಷ್ಟು ಯೋಗ್ಯತೆ ಇಲ್ವಲ್ಲ, ಹೇಳಿ ನೀವೇನೆ.
ಅಯ್ಯೋ ನಿಯತ್ತಿಲ್ದವು ಕತೆ ಯಾಕಪ್ಪ, ನಾನು ಗೊತ್ತಿತ್ತಿಲ್ಲ ಕಣಪ್ಪ. ನಾನು ನಿನ್ ಕಟ್ಟಂಗ್ ಮತ್ ಮಗ ನಿಜವಾಗ್ಲೂ ಒಸಿ ನಾ ಹೇಳ್ಬೇಡ್ದು ಮಾಡಿರೋದ ಅಷ್ಟೇ ಮಾಡೀನಿ ಕಣ್ ಮಗ. ಅಷ್ಟೇ ಮಾಡಿದ್ರು ಇವಕ್ಕೆ ನಿಯತ್ತು ಅನ್ನೋದು ಇಲ್ದೋದ್ಮೇಲೆ ಹೆಂಗ್ ಮಾಡೋದು? ನೀನ್ ಜಾಸ್ತಿ ತಲೆಗೆಡ್ಸ್ಕೊಬೇಡ, ನಿನ್ನ ಆರೋಗ್ಯ ಕಾಲ್ ಮಾಡ್ಕೊಂಡಿಯೇ. ಲೋನ್ ಮಾಡಿಸ್ಬಿಟ್ಟು ಮನೆ ಮೇಲೆ ತೀರ್ಸ್ಕೊಳ್ರಪ್ಪ ಈ ಪೆಟ್ಟು. ನಾವು ನನ್ನ ಬ್ಯಾಂಕ್ ಸಾಲದನ್ನು ಯಾರೋ ಇದನ್ನ ನಾನು ಸಾಲ ತೀರ್ಸ್ಕೊತೀನಿ ನಾನು ಅಂದ್ಬಿಟ್ಟು ತೆಗೆದು ಅದೇನು ತೀರ್ಸ್ಕೊ ಕಟ್ಕೊಂಡು ಹೋಗ್ಲಿ, ಕಟ್ಕೊಂಡ್ರು ಕಳ್ಸ್ಕೊಳ್ಳಿ, ಕಟ್ಕೊಳ್ದಾರ ಇರ್ಲಿ, ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಸರಿ ಅತ್ತೆ, ಆಯಿತು.
ಕೊಡ್ತೀನಿ ನೋಡವ ಇಲ್ಲಿ ನಿಮ್ಮ ಅವನಿಗೆ.
ಹಾಂ ಅತ್ತೆ ಕೊಡಿ. ಹಲೋ ಅಶೋಕ, ಚೆನ್ನಾಗಿದ್ದೀವ? ಹ್ಞೂ ಮಾವ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣವ, ಬಂದ್ಬಿಡು ಹಬ್ಬದ ದಿವಸ ಒತ್ಲಂತೆಯ. ಹಾಂ ಸರಿ ಮಾವ, ಬರ್ತೀನಿ. ಅವಳನ್ನು ಕರ್ಕಬಪ್ಪ. ಹಾಂ ಮಾವ, ಕರ್ಕ ಬರ್ತೀನಿ. ಸರಿ ಸರಿ, ಬರಬೇಕು. ಆಮೇಲೆ ಬರ್ದಂಗೆ ಉಳ್ಕೊಂಡ್ರೆ ಇನ್ನೊಂದು ದಿವಸ ನೋಡ್ಕೊ, ನಿಮ್ಮ ಮನೆಗೆ ನಾವು ಬರೋಕಿಲ್ಲ. <laughs> ಸರಿ ಮಾವ, ಆಯಿತು, ಬರ್ತೀವಿ ಬಿಡಿ ಮಾವ. ಸರಿ ಕಣಪ್ಪ, ಕವಿತಂಗೆ ಮಾಡ್ತೀನಿ ಫೋನ. ಹಾಂ ಸರಿ ಮಾವ, ಆಯಿತು, ಮಾತಾಡಿ ಮಾತಾಡಿ. ಕಟ್ ಮಾಡ್ದ. ಕವಿತಂಗೆ ಮಾಡೋಣ ಮತ್ತೆ.
ಮಾಡಿ ಮಾಡಿ
ಹಲೋ.
ಹಲೋ.
ಕವಿತಾ, ಚೆನ್ನಾಗಿದ್ಯವ?
ಓ ಅಪ್ಪ, ಚೆನ್ನಾಗಿದ್ದೀರಾ?
ನಿಮ್ಮ ಚೆನ್ನಾಗಿರ್ಬೇಕನ್ನ ನಾವೇನವ, ನೀವು ಚೆನ್ನಾಗಿರ್ಬೇಕನ್ರವ.
ಹ್ಞೂ, ಇನ್ನೇನಪ್ಪ ಸಮಾಚಾರ?
ಅಯ್ಯೋ, ಏನೂ ಇಲ್ಲ ಕಣವ, ಏನೂ ಇಲ್ಲ. ಕುಂತಿದ್ದೋ. ಹಬ್ಬದ ದಿವಸ ಒತ್ಲತೆ ಬನ್ರವ. ಅಶೋಕರ್ಗೂ ಫೋನ್ ಮಾಡಿ ಹೇಳಿವಿ, ಕರ್ಕೊಬತ್ತೀನಿ ಅಂದವನೇ. ಬನ್ನಿ, ಇಬ್ರು ಗಂಡು ಇರ್ತವೆ.
ಸರಿಯಪ್ಪ, ಆಯ್ತು, ಬರ್ತೀವಿ.
ಸರಿ ಕಣವ, ಕೊಡ್ತೀನಿ ನೋಡಿ ನಿಮ್ಮ ಅವನ ಕೈಲಿ.
ಹ್ಞೂ ಅಪ್ಪ, ಆಯ್ತು ಕೊಡಿ. ಹಲೋ ಅವ್ವ, ಚೆನ್ನಾಗಿದ್ಯಾ?
ಕಣವ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಾ?
ಹ್ಞೂ ಅವ್ವ, ನಾನು ಚೆನ್ನಾಗಿದ್ದೀನಿ.
ಇನ್ನೇನವ?
ಇನ್ನೂ ಏನಿಲ್ಲ ಕಣವ.
ಹಬ್ಬದ ದಿವಸ ಓದ್ಲಂತೆ ಬರ್ರವ.
ಹ್ಞೂ ಸರಿಯವ್ವ, ಆಯ್ತು, ಬರ್ತೀವಿ.
ಸರಿ, ಅದಕ್ಕೆ ಏನ್ ಮಾಡ್ತಾ ಇರೋದು ಅವ್ವ, ಅತ್ತೆ?
ಅತ್ತೆ ಇಲ್ಲೇ ಕೂತದೆ.
ಅತ್ತೆನೂ ಕರ್ಕ ಬನ್ನಿ, ಕರ್ಕ ಬರ್ರವ ಅತ್ತೆನುವೆ.
ಹ್ಞೂ ಆಯ್ತು, ಬರ್ತೀವಿ ಬಿಡಿ ಅವ್ವ.
ಆ, ಸರಿ ಕಣ್ ಮಗಳೇ, ಏನ್ ಅಡಿಗೆ ಮಾಡಿದೆ?
ನಾನು ತರಕಾರಿ ಸಾರು ಮಾಡಿದೆ.
ತರಕಾರಿ ಸಾರು ಮಾಡಿದ? ಮಾವೆಲ್ಲಾಯ್ತು?
ಮಾವ ಹೊಲ್ತಕ್ ಹೋಗದೆ ಅವ್ವ.
ಸರಿ ಕಣ್ ಮಗಳೇ, ಸರಿ ಆಯ್ತು. ಅಶೋಕನಿಗೂ ಹೇಳಿನಿ, ಕರ್ಕ ಬರ್ತೀನಿ ಅಂತ ಅಂದವನೇ. ಆಯ್ತಾ, ಆ, ಬಂದ್ಬಿಡ್ರವ.
ಹ್ಞೂ ಸರಿ ಅವ್ವ, ಆಯ್ತು, ಬರ್ತೀವಿ ಬಿಡಿ. ಹ್ಞೂ, ನೀವು ಬರಬೇಡಿ, ನಮ್ಮನೆ ಕರೀರಿ.
ಅಯ್ಯೋ, ನಾವು ಬರೋದ ಬವ್ವ. ಅಯ್ಯೋ, ಇಲ್ಲ ಕೆಲಸ ಬಿದ್ಬಿಡ್ತು ಕಲವ ಅಲ್ತಾವು, ಏನ್ ಮಾಡಿ, ಅದಕ್ಕೋಸ್ಕರ ಅಷ್ಟೇ, ಇದೇನು ಇಲ್ಲ.
ಸರಿ ಸರಿ ಅವ್ವ, ಆಯ್ತು, ಫ್ರೀ ಮಾಡ್ಕೊಂಡೆ ಬನ್ನಿ.
ಸರಿ ಕಣ್ ಮಗಳೇ, ಆಯ್ತು ಮಾಡ್ದನ.
ಹ್ಞೂ ಅವ್ವ, ಆಯ್ತು ಮಡ್ಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.